ಓಕೆ, ಸೊ ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾನ್ಯ ತಹಶೀಲ್ದಾರ್ ಸಾಹೇಬರು ಎರಡು ಮಾತುಗಳನ್ನು ಆಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪ್ರಜಾಸತ್ತಾತ್ಮಕ ಸಾಂಪ್ರದಾಯಿಕಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಯನ್ನು ಎತ್ತಿ ಹಿಡಿಯುತ್ತೇವೆಂದು, ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಮನತೊಡೋಣ.
ತುಂಬ ಹೃದಯದ ಸ್ವಾಗತವನ್ನು ಕೋರಿ ಈ ಒಂದು ಪ್ರತಿಜ್ಞಾ ವಿಧಿಯನ್ನ ನಮ್ಮ ನೆಚ್ಚಿನ ಭದ್ರಣ್ಣ ಸರ್ ಅವರು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲರೂ ಬಲಗೈಯನ್ನು ಮುಂದಕ್ಕೆ ಮಾಡಿ ಅವ್ರು ಹೇಳ್ದಂಗೆ ತಾವೆಲ್ಲ ಹೇಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲರೂ ಕೈ ಮುಂದೆ ಮಾಡಿ. ಪ್ರಜಾಪ್ರಭುತ್ವ.
ಭಾರತ ದೇಶದ ಹೆಮ್ಮೆ ಸಂವಿಧಾನ.
ಭಾಷೆಯ ನೀಡುವಿರಾ, ನಿಮ್ಮಭಿಮಾನವು ಕುಂದುವುದಿಲ್ಲ, ಹೆಮ್ಮೆಯ ಸಂಕೇತ. ನೀತಿಯ ಅರಿರಿ, ಮತವನ್ನು ನೀಡಿರಿ. ನೀತಿಯ ಅರಿರಿ, ಮತವನ್ನು
ಮತದಾನ ಮಾಡಿದವನೇ ಮಹಾಶೂರ. ಮತದಾನ ಮಾಡಿದವನೇ ಮಹಾಶೂರ. ಯೋಚಿಸಿ ಮತದಾನ ಮಾಡಿ. ನಮ್ಮ ಮತ ನಮ್ಮ ಮತ ಯೋಚಿಸಿ.
ಹೋಗಿ ಮತವ ಹಾಕಿರಿ, ಹಾಕಿರಿ.
ನಮ್ಮ ಮತ, ನಮ್ಮ ಧ್ವನಿ, ನಮ್ಮ ಮತ, ನಮ್ಮ ಮತ.